ಕಾಗಿನೆಲೆ ಮಹಾಸಂಸ್ಥಾನ ಮಠ ಕನಕಗುರುಪೀಠ ತಿಂತಣಿ ಬ್ರಿಡ್ಜ್ನಲ್ಲಿ ನಡೆಯಲಿರುವ 2024ನೇ ಸಾಲಿನಲ್ಲಿ ಸತತ 3 ದಿನಗಳ ಕಾಲ ನಡೆಯಲಿರುವ ಹಾಲುಮತ ಸಂಸ್ಕೃತಿ ವೈಭವಕ್ಕೆ ಕಾರಟಗಿ ಪಟ್ಟಣದ ಹುಲಿಗೆಮ್ಮ ದೇವಸ್ಥಾನದಿಂದ ಸುಮಾರು 21 ಕ್ವಿಂಟಾಲ್ ಅಕ್ಕಿಯನ್ನ ಟಾಟಾ ಎಸಿ ವಾಹನದ ಮೂಲಕ ಪೂಜೆ ಸಲ್ಲಿಸಿ ರವಾನಿಸಲಾಯಿತು. ಈ ವೇಳೆ ಹಾಲುಮತ ಸಮಾಜದ ಮುಖಂಡರು ಶರಣೇಶ್ ಮುತ್ತು ಶರಣಪ್ಪ ಪರಕಿ ಮಾತನಾಡಿ, ಪ್ರತಿ ವರ್ಷ ನಡೆಯಲಿರುವ ಹಾಲುಮತ ಸಮುದಾಯದ ಸಾಂಸ್ಕೃತಿಕ ವೈಭವದ ಕಾರ್ಯಕ್ರಮಕ್ಕೆ ಈ ವರ್ಷವೂ ಸಹಿತ ನಮ್ಮ ಹಾಲುಮತ ಸಮಾಜದಿಂದ ಸುಮಾರು 21 ಕ್ವಿಂಟಾಲ್ ಅಕ್ಕಿಗಳನ್ನು ಅನ್ನದಾಸೋಹಕ್ಕೆ ಕಳುಹಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಇತರ ಪ್ರಜಾಪ್ರತಿನಿಧಿಗಳು ಆಗಮಿಸುವವರು. ವಿವಿಧ ಕಾರ್ಯಕ್ರಮಗಳು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಸಮುದಾಯದ ಮುಖಂಡರು ಭಾಗವಹಿಸುವವರು ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮುದಾಯದವರು ಆಗಮಿಸಿ ಯಶಸ್ವಿಗೊಳಿಸುವಂತೆ ತಿಳಿಸಿದರು. ಈ ವೇಳೆ ಸಣ್ಣಲಿಂಗಪ್ಪ ರೌಡಿಕುಂದಿ, ಶರಣೇಶ್ ಸಾಲೋಣಿ, ಶರಣಪ್ಪ ಪರಕಿ, ಹೊಳೆಯಪ್ಪ ದೇವರಮನಿ, ಶರಣಪ್ಪ ಮಾವಿನ ಮಡಗು, ರವಿಕುಮಾರ್ ಜೆಕೆ, ಗವಿಸಿದ್ದಪ್ಪ ವಕೀಲ್, ಸೋಮು ಡೆಡ್ಲಿ, ಪರಶುರಾಮ್ ಸಾಲೋಣಿ, ಮಂಜು ಸುದ್ದಿ, ಸೋಮನಾಥ್, ಶರಣಪ್ಪ ಸಾಲೋಣಿ, ಶಿವು ಮಾಸ, ಸಂತೋಷ್ ಮತ್ತಿತರರು ಉಪಸ್ಥಿತರಿದ್ದರು.
ಕನಕಗುರು ಪೀಠ ತಿಂತಿನ ಬಿಡ್ಸ್ ಗುರುಗಳಾಗಿರ್ತಕ್ಕಂಥ ಶ್ರೀ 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 ನಿರಂಜನ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳ ಅಪೇಕ್ಷೆಯಂತೆ ಈ 2024 ಈ ಹೊಸ ವರ್ಷ ಸಂಕ್ರಮಣದ ನಿಮಿತ್ತ ಪ್ರತಿ ವರ್ಷವೂ 12, 13, 14ರಂದು ನಡೀತಕ್ಕಂಥ ಹಾಲುಮತ ಸಂಸ್ಕೃತಿ ವೈಭವ ಕಾರ್ಯಕ್ರಮಕ್ಕೆ ಎಲ್ಲರೂ ಭಕ್ತರೆಲ್ಲರೂ, ಎಲ್ಲ ಸಮಾಜದ ಭಕ್ತರನ್ನು ಭಾಗವಹಿಸಬೇಕಂತಂದು ಈ ಸಂದರ್ಭದಲ್ಲಿ ನಾನು ಹಾಲುಮತ ಸಮಾಜದ ಪರವಾಗಿ ವಿನಂತಿಗಳನ್ನು ತಿಳಿಸ್ತಾ, ಹಾಲುಮತ ಸಮಾಜದ ವತಿಯಿಂದ ಸುಮಾರು 21 ಕ್ವಿಂಟಲ್ ಹಾಗೂ ಪ್ರಸಾದ ವ್ಯವಸ್ಥೆಗೆ ಅಕ್ಕಿಯನ್ನು ನಾವು ಇಂದು ತಿಂತಿಣಿ ಬ್ರಿಡ್ಜ್ಗೆ ಕಳಿಸ್ತಾ ಇದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಂತಂದು ಎಲ್ಲ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತೇನೆ ನಾನು.
ಹಾಲುಮತ ಸಂಸ್ಕೃತಿ ವೈಭವ ಅಂತ ಕಾರ್ಯಕ್ರಮ ನಮ್ಮ ಗುಲ್ಬರ್ಗಾ ವಿಭಾಗದ ತಿಂತಿನಿ ಬ್ರಿಡ್ಜ್ನಲ್ಲಿ ಕನಕ ಗುರುಪೀಠದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ನಾವು ಕಾರಟಗಿಯ ಭಕ್ತಾದಿಗಳೆಲ್ಲರೂ ಸೇರಿ, ಹಾಲುಮತ ಸಮಾಜದ ಭಕ್ತಾದಿಗಳೆಲ್ಲರೂ ಸೇರಿ ಸುಮಾರು ಒಂದು 21 ಕ್ವಿಂಟಲ್ ಅಕ್ಕಿಯನ್ನು ಅಲ್ಲಿನ ಪ್ರಸಾದ ವ್ಯವಸ್ಥೆಗಾಗಿ ಇಂದು ಕಳಿಸಲು ಚಾಲನೆ ನೀಡಿರುತ್ತೇವೆ. ಅಂದಿನ ಕಾರ್ಯಕ್ರಮದಲ್ಲಿ ನಡೀತಕ್ಕಂಥ 12, 13, 14 3 ದಿನಗಳ ಕಾಲ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಸಮಸ್ತ ನಮ್ಮ ಕಾರಟಗಿ ತಾಲೂಕಿನ ಎಲ್ಲ ನಮ್ಮ ಹಾಲುಮತ ಸಮಾಜದ ಬಾಂಧವರು ಮತ್ತು ವಿವಿಧ ಸಮಾಜದ ಬಂಧುಗಳು.